ಭಾರತೀಯ ನಾಗರಿಕರಿಗೆ ಆಧಾರ್ ಕಾರ್ಡ್ ಎಷ್ಟು ಮುಖ್ಯ ಎಂಬುದು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಇದು ಎಲ್ಲೆಡೆ ಗುರುತಿನ ಚೀಟಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಆದರೆ ಆಧಾರ್ ಕಾರ್ಡ್ಗಳಿಗೆ ಸಂಬಂಧಿಸಿದ ದುರ್ಬಳಕೆ ಪ್ರಕರಣಗಳು ಹೆಚ್ಚುತ್ತಾ ಇವೆ. ಈ ಹಿನ್ನೆಲೆಯಲ್ಲಿ ಯುಐಡಿಎಐ ಕ್ಲೀನಪ್ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ದು, ಎರಡು ಕೋಟಿಗೂ ಹೆಚ್ಚು ಆಧಾರ್ ಸಂಖ್ಯೆಗಳನ್ನ ನಿಷ್ಕ್ರಿಯಗೊಳಿಸಿದೆ. ಇದಕ್ಕೆ ಸಂಬಂಧಪಟ್ಟ ಪೂರ್ಣ ವಿವರ ಇಲ್ಲಿದೆ, ನೋಡೋಣ. ಆಧಾರ್ ಕಾರ್ಡ್ ಭಾರತದಲ್ಲಿನ ಎಲ್ಲ ನಾಗರಿಕರಿಗೆ ಪ್ರಮುಖ ಗುರುತು ಮತ್ತು ವಿಳಾಸದ ಪುರಾವೆಯಾಗಿ ಕಾರ್ಯನಿರ್ವಹಿಸುತ್ತೆ. ಇದು ಹನ್ನೆರಡು ಅಂಕಿಯ ವಿಶಿಷ್ಟ ಗುರುತಿನ ಸಂಖ್ಯೆಯಾಗಿದೆ. ಬಹುತೇಕ ಎಲ್ಲ ಖಾಸಗಿ, ಸರ್ಕಾರಿ ಸೇವೆಗಳಿಗೆ ಇದನ್ನ ಗುರುತಿನ ಚೀಟಿಯಾಗಿ ಬಳಸಬಹುದು. ಇದು ಬೆರಳಚ್ಚುಗಳು, ಐರಿಸ್ ಸ್ಕ್ಯಾನ್, ಛಾಯಾಚಿತ್ರವನ್ನ ಆಧರಿಸಿದೆ. ಮುಖ್ಯವಾಗಿ ಸರ್ಕಾರಗಳು ಒದಗಿಸುವ ಕಲ್ಯಾಣ ಯೋಜನೆಗಳು, ಸಬ್ಸಿಡಿಗಳು, ಪಿಂಚಣಿಗಳನ್ನ ಪಡೆಯುವುದಕ್ಕೆ ಇದು ಕಡ್ಡಾಯ. ಬ್ಯಾಂಕ್ ಖಾತೆ ತೆರೆಯಲು, ಪ್ಯಾನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು, ಇತರ ಹಣಕಾಸು ಸೇವೆಗಳಿಗೂ ಸಹ ಆಧಾರ್ ಸಂಖ್ಯೆ ಕಡ್ಡಾಯ. ಆದರೆ ಇಂತಹ ಆಧಾರ್ ಕಾರ್ಡ್ಗಳ ದುರ್ಬಳಕೆಯನ್ನ ತಡೆಯುವುದಕ್ಕೆ ಕೇಂದ್ರ ವಿಶಿಷ್ಟ ಗುರುತು ಪ್ರಾಧಿಕಾರ ಸಂಸ್ಥೆ ಅಂದ್ರೆ ಯುಐಡಿಎಐ ಪ್ರಮುಖ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ. ಇತ್ತೀಚೆಗೆ ಆಧಾರ್ ಡಾಟಾ ಬೇಸ್ನಿಂದ ಹೆಚ್ಚುವರಿ ವಿವರಗಳನ್ನ ತೆಗೆದುಹಾಕಲು ದೇಶದಾದ್ಯಂತ ಕ್ಲೀನಪ್ ಪ್ರಯತ್ನವನ್ನ ಪ್ರಾರಂಭ ಮಾಡಿದೆ. ಇದರ ಅಡಿಯಲ್ಲಿ ಮೃತಪಟ್ಟ ವ್ಯಕ್ತಿಗಳ ಸುಮಾರು ಎರಡು ಕೋಟಿಗೂ ಹೆಚ್ಚು ಆಧಾರ್ ಸಂಖ್ಯೆಗಳನ್ನ ನಿಷ್ಕ್ರಿಯಗೊಳಿಸಲಾಗಿದೆ. ಈ ಮೂಲಕ ಆಧಾರ್ ಮಾಹಿತಿಯು ಯಾವಾಗಲೂ ನಿಖರವಾದ ವಿವರಗಳೊಂದಿಗೆ ಇತ್ತೀಚಿನ ಮಾಹಿತಿಯೊಂದಿಗೆ ಇರುವಂತೆ ನೋಡಿಕೊಳ್ಳಲಾಗುತ್ತೆ. ಕಳೆದ ಕೆಲವು ಸಮಯದಿಂದ ಮೃತಪಟ್ಟ ವ್ಯಕ್ತಿಗಳ ಆಧಾರ್ ಸಂಖ್ಯೆ ಬಳಸಿಕೊಂಡು ಕಲ್ಯಾಣ ಯೋಜನೆಯ ಪ್ರಯೋಜನ ಪಡೆಯುವವರ ಸಂಖ್ಯೆ ಹೆಚ್ಚುತ್ತಾ ಇದೆ. ಇದರಿಂದ ದುರ್ಬಳಕೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಅದನ್ನು ತಡೆಯುವ ಉದ್ದೇಶದಿಂದ ಈ ಕ್ಲೀನಪ್ ಪ್ರಯತ್ನ ಪ್ರಾರಂಭ ಮಾಡಲಾಗಿದೆ. ಹಾಗಾದ್ರೆ ಮಾಹಿತಿಯ ಸಂಗ್ರಹಣೆ ಹೇಗೆ? ಸಾಮಾನ್ಯವಾಗಿ ಯಾವುದೇ ಆಧಾರ್ ಸಂಖ್ಯೆಯನ್ನ ಮತ್ತೊಬ್ಬರಿಗೆ ಹಂಚಿಕೆ ಮಾಡಲಾಗುವುದಿಲ್ಲ. ಅದಕ್ಕಾಗಿಯೇ ಈಗ ಯುಐಡಿಎಐ ಮೃತರ ವಿವರಗಳನ್ನ ಸಂಗ್ರಹಿಸೋದಕ್ಕೆ ವಿವಿಧ ಮಾರ್ಗ ಬಳಸ್ತಾ ಇದೆ. ಇದು ಹಲವಾರು ಇಲಾಖೆಗಳಿಂದ ಮೃತಪಟ್ಟ ವ್ಯಕ್ತಿಗಳ ದತ್ತಾಂಶವನ್ನ ಸಂಗ್ರಹಿಸುತ್ತೆ. ಇದರಲ್ಲಿ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳು, ರಾಷ್ಟ್ರೀಯ ಸಾಮಾಜಿಕ ಸಹಾಯ ಕಾರ್ಯಕ್ರಮ, ಸಾರ್ವಜನಿಕ ವಿತರಣಾ ವ್ಯವಸ್ಥೆ ಮತ್ತು ಭಾರತದ ರಿಜಿಸ್ಟ್ರಾರ್ ಜನರಲ್ನಂತಹ ಕೇಂದ್ರ ಸರ್ಕಾರದ ಇಲಾಖೆಗಳು ಸೇರಿವೆ. ಮುಂಬರುವ ದಿನಗಳಲ್ಲಿ ಈ ವಿವರಗಳಿಗಾಗಿ ಯುಐಡಿಎಐ ಇತರ ಹಣಕಾಸು ಸಂಸ್ಥೆಗಳು ಮತ್ತು ಇತರೆ ಕೆಲವು ವಿಭಾಗಗಳೊಂದಿಗೆ ಸಹಭಾಗಿತ್ವ ಏರ್ಪಡಿಸಿಕೊಳ್ಳಲು ನೋಡ್ತಾ ಇದೆ.
ಹಾಗಾದ್ರೆ ಕುಟುಂಬದವರು ಮಾಹಿತಿ ನೀಡುವ ವಿಧಾನ ಆದ್ರೂ ಹೇಗೆ ಅಂತ ನೋಡೋದಾದ್ರೆ, ಆಧಾರ್ ದುರ್ಬಳಕೆಯನ್ನ ತಡೆಗಟ್ಟುವ ಭಾಗವಾಗಿ ಕುಟುಂಬ ಸದಸ್ಯರು ಮೃತಪಟ್ಟ ತಮ್ಮವರ ಮಾಹಿತಿಯನ್ನ ನೇರವಾಗಿ ಯುಐಡಿಎಐಗೆ ತಿಳಿಸುವ ಸೌಲಭ್ಯ ಕಲ್ಪಿಸಲಾಗಿದೆ. ಮೈ ಆಧಾರ್ ಪೋರ್ಟಲ್ನಲ್ಲಿ ಈ ಸೌಲಭ್ಯ ಇದೆ. ಅಲ್ಲಿ ಕುಟುಂಬ ಸದಸ್ಯರು ತಮ್ಮ ವಿವರಗಳನ್ನ ನೋಂದಾಯಿಸಿಕೊಂಡು ಮೃತ ವ್ಯಕ್ತಿಯ ಆಧಾರ್ ಸಂಖ್ಯೆ, ಮರಣ ಪ್ರಮಾಣ ಪತ್ರ ಸಂಖ್ಯೆ, ವೈಯಕ್ತಿಕ ವಿವರಗಳನ್ನ ಪೋರ್ಟಲ್ನಲ್ಲಿ ನಮೂದಿಸಬಹುದು. ನಂತರ ಕುಟುಂಬ ಸದಸ್ಯರು ನೀಡಿದ ಮಾಹಿತಿ ಪರಿಶೀಲಿಸಿ ಸಂಬಂಧಪಟ್ಟ ಮೃತ ವ್ಯಕ್ತಿಯ ಆಧಾರ್ ಸಂಖ್ಯೆಯನ್ನ ಯುಐಡಿಎಐ ನಿಷ್ಕ್ರಿಯಗೊಳಿಸುತ್ತೆ. ಹೌದು, ಆಧಾರ್ ಕಾರ್ಡ್ ಭಾರತೀಯ ನಿವಾಸಿಗಳಿಗೆ ಅತ್ಯಂತ ಅಗತ್ಯವಾದ ದಾಖಲೆಗಳಲ್ಲಿ ಒಂದು. ದೇಶದಾದ್ಯಂತ ಗುರುತು, ವಿಳಾಸದ ಪುರಾವೆಯಾಗಿ ಇದು ಕಾರ್ಯನಿರ್ವಹಿಸ್ತಾ ಇದೆ. ಹನ್ನೆರಡು ಅಂಕಿಯ ಗುರುತಿನ ಸಂಖ್ಯೆ ಇದು. ಆದಾಗ್ಯೂ ನಿಮ್ಮ ಆಧಾರ್ ಕಾರ್ಡ್ ಕಳ್ಳತನವಾಗಬಹುದು ಅಥವಾ ನೀವು ಅದನ್ನ ಕಳೆದುಕೊಂಡು ಇದ್ದಕ್ಕಿದ್ದಂತೆ ವಂಚನೆಯ ಚಟುವಟಿಕೆಯ ಸಂದೇಶವನ್ನ ಪಡೆಯಬಹುದು. ಇಂಥ ಸಂದರ್ಭದಲ್ಲಿ ನಿಮ್ಮ ಆಧಾರ್ ಕಾರ್ಡ್ ವಿವರಗಳನ್ನ ಸುರಕ್ಷಿತವಾಗಿ ಇರಿಸೋದು ಅತಿ ಮುಖ್ಯ. ಆಧಾರನ್ನ ವಿವಿಧ ರೀತಿಯಲ್ಲಿ ದುರ್ಬಳಕೆ ಮಾಡಬಹುದು. ಉದಾಹರಣೆಗೆ ನಕಲಿ ಆಧಾರ್ ಕಾರ್ಡ್ಗಳನ್ನ ಬಳಸುವುದು, ಗುರುತಿನ ಕಳ್ಳತನ, ಹಣಕಾಸಿನ ವಂಚನೆ, ಖಾಸಗಿ ಡೇಟಾ ಕಳ್ಳತನ. ಹಾಗಾದ್ರೆ ಯಾವ ರೀತಿ ದುರುಪಯೋಗ ಮಾಡಬಹುದು ಅನ್ನೋದಕ್ಕೆ ಒಂದೆರಡು ಉದಾಹರಣೆಗಳನ್ನ ನೋಡೋಣ. ನೀವು ನಿಮ್ಮ ಆಧಾರ್ ಕಾರ್ಡ್ ಅನ್ನ ಯಾವುದೇ ಖಾಸಗಿ ಅಥವಾ ಸರ್ಕಾರಿ ಸಂಸ್ಥೆಗೆ ಸಲ್ಲಿಸಿದ್ದೀರಿ ಎಂದು ಭಾವಿಸೋಣ. ಈ ಮಾಹಿತಿಯನ್ನ ಅಸುರಕ್ಷಿತ ನೆಟ್ವರ್ಕ್ನಲ್ಲಿ ಸಂಗ್ರಹಿಸಿದ್ರೆ ಹ್ಯಾಕರ್ ಈ ಮಾಹಿತಿಯನ್ನ ಕದಿಬಹುದು, ನಿಮ್ಮಂತೆ ನಟಿಸಬಹುದು, ನಿಮ್ಮ ಗುರುತನ್ನ ಬಳಸಿಕೊಂಡು ಹ್ಯಾಕರ್ ಅಪರಾಧಗಳನ್ನ ಮಾಡಬಹುದು. ಆಧಾರ್ ಬಯೋಮೆಟ್ರಿಕ್ ಮಾಹಿತಿಯನ್ನ ಬಳಸಿಕೊಂಡು ಹಣವನ್ನ ಕದಿಯುವ ಹಲವಾರು ಪ್ರಕರಣಗಳು ನಡೆದಿವೆ. ಆಧಾರ್ ಸಕ್ರಿಯಗೊಳಿಸಿದ ಪಾವತಿ ವ್ಯವಸ್ಥೆಯನ್ನ ದುರ್ಬಳಕೆ ಮಾಡಿಕೊಳ್ಳುವ ಮೂಲಕ ಅಪರಾಧಿಗಳು ಬಲಿಪಶುವಿನ ಖಾತೆಯಿಂದ ಹಣವನ್ನ ಪಡೆದುಕೊಳ್ತಾರೆ. ಕೆಲವು ವಂಚಕರು ಸಾಮಾನ್ಯ ಜನರನ್ನ ತಮ್ಮ ಆಧಾರ್ ಕಾರ್ಡ್ಗಳನ್ನ ಮೊಬೈಲ್ ಸಂಖ್ಯೆಗಳು ಅಥವಾ ಬ್ಯಾಂಕ್ ಖಾತೆಗಳಂತಹ ವಿವಿಧ ಸೇವೆಗಳೊಂದಿಗೆ ಲಿಂಕ್ ಮಾಡಲು ಮನವೊಲಿಸುವ ಸಂದರ್ಭಗಳು ಇವೆ. ನಂತರ ಅವರು ವೈಯಕ್ತಿಕ ಮಾಹಿತಿಯನ್ನ ಹೊರತೆಗೆಯಲು ಅಥವಾ ವಂಚನೆ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಶುಲ್ಕವನ್ನ ವಿನಂತಿಸಲು ಈ ಅವಕಾಶವನ್ನ ಬಳಸ್ಕೊಳ್ತಾರೆ. ಹಾಗಾಗಿ ಆಧಾರ್ ಕಾರ್ಡ್ ಅನ್ನ ದುರುಪಯೋಗ ಮಾಡಿಕೊಳ್ಳುವಂತಹ ಹ್ಯಾಕರ್ಸ್ ಇರುವುದರಿಂದ ನಿಮ್ಮ ಆಧಾರ್ ಕಾರ್ಡ್ನ ಸುರಕ್ಷತೆಗೆ ಕೆಲವೊಂದು ಮಾರ್ಗಗಳನ್ನ ಅನುಸರಿಸಬೇಕಾಗಿದೆ. ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಯಾರಾದರೂ ದುರ್ಬಳಕೆ ಮಾಡಿಕೊಂಡಿದ್ದಾರೆಯೇ ಎಂದು ತಿಳಿಯಲು ಕೂಡ U I D A I ಆಪ್ಗೆ ಲಾಗಿನ್ ಆಗಿ. ಈ ಆಪ್ನ ಮೂಲಕ ನಿಮ್ಮ ಆಧಾರ್ ಕಾರ್ಡ್ ದುರ್ಬಳಕೆ ಆಗಿದೆಯಾ ಇಲ್ವಾ ಎಂಬುದನ್ನ ಪರೀಕ್ಷಿಸಿಕೊಳ್ಳಬಹುದು.